ಅಂಕಣದ ಅಳತೆಯ ನೋಡಿ ಚೆಂಡನ್ನ ತಾಗಿಸಲಾಗಿದೆ. ಐದು ಆರು, ಐದು ಆರರ ಮೇಲೆ ಸೇವೆಯನ್ನ ಕೈ ಚೆಲ್ಲಿದ ಕಡಿಮೆ. Seven five. ಅಂಕಣದಿಂದ ಹೊರಭಾಗದಲ್ಲಿತ್ತು ಚೆಂಡು. ಎಂಟು ಐದರ ಮೂರಂಕದ ಸ್ಪಷ್ಟ ಮುನ್ನಡೆ ಆರಂಭದಲ್ಲಿ ಕೂಜಳ್ಳಿಗೆ. Good shot. ಅದ್ವಿತೀಯ ಆಟದ ನಿರ್ವಹಣೆಯೊಂದಿಗೆ ಅಂಕವನ್ನು ಗಿಟ್ಟಿಸಿಕೊಂಡು ಆರು ಎಂಟರ ಮೇಲೆ. Six eight. Back line attacking. ಅದ್ದೂರಿ ಆಟದ ನಿರ್ವಹಣೆ ಸೋಮ. ಸುಲಭದ ಚೆಂಡು ಕಡಿಮೆಯ ಭಾಗದಲ್ಲಿ. ಓಪನ್ ನಟ್ಟಿನ ಲಾಭವೆತ್ತುವಲ್ಲಿ ವೈಫಲ್ಯ ಆ ಭಾಗದ ಕಡಿಮೆ. ಎದೆ ಸಂಖ್ಯೆ ಹನ್ನೆರಡು. Nine six. ಚಾಣ್ಮೆಗೂ ಕೂಡ ಪ್ರತ್ಯುತ್ತರವನ್ನು ಕಂಡುಕೊಂಡಂತೆ. Good defence. ಓಹೋ, ಎದುರಾಳಿಯನ್ನು ಮರೆ ಮಾಚುವಂತ ಹೊಡೆತ. ಆ ಭಾಗದ ಶಾರ್ಪ್ ಶೂಟರ್ ಎಂದು ಗುರುತಿಸಿಕೊಂಡಂತ ಶ್ರೀಕಾಂತ. ಹತ್ತು ಆರು. ಸೇವೆಯ ಚೆಂಡಲ್ಲಿ ಅಕ್ರಮ. ಏಳು ಹತ್ತು. ಮೂರಂಕದ ಬೇಡಿಕೆ ಸಮಬಲವನ್ನು ಸಾಧಿಸೋಕೆ ಸುಲಭದ ಚೆಂಡು ಆ ಭಾಗದ ಕಡಿಮೆಯ ಅಂಗಳದಲ್ಲಿ. ಅದ್ದೂರಿ ಆಕ್ರಮಣಕ್ಕೆ ಸುಭದ್ರ ತಡೆ ಹಿಡಿಯಲಾಗಿದೆ ಕೂಜಳ್ಳಿಯಲ್ಲಿ. ಹನ್ನೊಂದು ಏಳು. ಮತ್ತೆ ಸೇವೆಯ ಚೆಂಡು ಬಲೆಗೆ ಹಿರಿಯ ದೀಪಕ. Eight eleven. ಓಹೋ, ಅದ್ದೂರಿ ಆಕ್ರಮಣಕ್ಕೆ ಸುಭದ್ರ ತಡೆ ಆ ಭಾಗದ ಕಡಿಮೆ ನಾಗ. ಒಂಬತ್ತು ಹನ್ನೊಂದು.
ಶಾಟ್, ಕೈ ತಪ್ಪಿ ಹೋದ ಚೆಂಡು. ಇಲ್ಲಿ ನಾಗ ಮುಟ್ಟಿದೆಲ್ಲ ಚಿನ್ನ. ಹತ್ತು ಹನ್ನೊಂದು, ಕೇವಲ ಒಂದಂಕದ ಬೇಡಿಕೆ. ಈ ಮೂಲಕವಾಗಿ ತುರ್ತು ಸಭೆಯನ್ನು ಕರೆಯುತ್ತಿರುವ ಕೂಜಳ್ಳಿ ಎದುರಾಳಿಯ ವಾಪಸಾತಿಗೆ ಬ್ರೇಕ್ ಹಾಕಲೇಬೇಕು. ಚಾಳಿಗೆಗೆ ಚೆಂಡು ಎನ್ನುವ ಸೂಚನೆ. ನೋಡುಗರಿಗೊಂದು ಸಿಹಿ ಸುದ್ದಿ. ಹನ್ನೊಂದರ ಸಮಬಲವನ್ನು ಸಾಧಿಸಿಕೊಂಡವರಿದ್ದೇವೆ. ಓಹೋ, ಅದ್ದೂರಿ ಆಕ್ರಮಣ, ಸೋಲು. ಹನ್ನೆರಡು ಹನ್ನೊಂದರ ಮೇಲೆ, ಹದಿಮೂರು ಹನ್ನೊಂದರ ಮೇಲೆ ಎರಡು ಅಂಕದ ಸ್ಪಷ್ಟ ಮುನ್ನಡೆಯನ್ನ ಇಟ್ಟುಕೊಳ್ತಾ ಇದೆ. ಹದಿಮೂರು ಹನ್ನೊಂದರ ಮೇಲೆ ಅಂಕಣದ ಬದಲಾವಣೆಯನ್ನು ಕಂಡುಕೊಳ್ಳುತ್ತಿರುವ ಎರಡು ತಂಡಗಳು ಬಹಳಷ್ಟು ಬಲವಾದಂತಹ ಒಂದು ಪೈಪೋಟಿಯನ್ನು ಕಂಡುಕೊಳ್ತಾ ಇದ್ದೇವೆ ಈ ಪಂದ್ಯದಲ್ಲಿ. ಈ ಪಂದ್ಯದಲ್ಲಿ ಗೆದ್ದವರಿಗೆ ಪಂದ್ಯಕೂಟದಲ್ಲಿ ಉಳಿಗಾಲ, ಸೋತವರಿಗೆ ಶಕೆಗಾಲ. ಓ ಗುಡ್ ಡಿಫೆನ್ಸ್. ಮತ್ತೆ ಜಾಣ್ಮೆಯ ಪ್ರಯತ್ನ, ತಕ್ಕ ಪ್ರತ್ಯುತ್ತರವನ್ನು ಕಂಡುಕೊಂಡಂತ ಕೂಜಳ್ಳಿ. ತಂಡ ನೆತ್ತುವಲ್ಲಿ ವೈಫಲ್ಯ ತನ್ನದಲ್ಲದ ಚೆಂಡನ್ನ ಮುಟ್ಟಲು ಹೋಗಿ ಹದಿನಾಲ್ಕು ಹನ್ನೊಂದು, ಹದಿನಾಲ್ಕು ಹನ್ನೊಂದರ ಮೂರಂಕದ ಸ್ಪಷ್ಟ ಮುನ್ನಡೆಯೊಂದಿಗೆ. ಗುಡ್ ಶಾಟ್. ಆ ಭಾಗದ ನಾಗ ಅಲ್ಲಿ ಹರಿದಾಡುವ ಹೆಡೆನಾಗ ಹೆಡೆ ಬಿಚ್ಚಿ ಹೊಡೆದನೀಗ. Good shot. Somashekhara ಅಮೋಘವಾದಂತಹ ಹೊಡೆತವನ್ನು ಸಿಡಿಸಿಕೊಂಡಂತೆ ಹದಿನೈದು ಹನ್ನೆರಡರ ಮೇಲೆ. ಸರ್ವ ಭಾಗದಲ್ಲಿ ಸಿರಿ ಜಾಣ್ಮೆ ಖಾಲಿ ಬಿಟ್ಟಿರುವ ಜಾಗವನ್ನು ನೋಡಿ ಚೆಂಡನ್ನ ದೂಡಲಾಗಿದೆ. ಮೆದುಳಿಗೆ ಮೇಮುಣಿಸಿದ ಕಡಿಮೆ. ಹದಿಮೂರು ಹದಿನೈದು. ಕಿರು ನೆಗೆತದ ಹೊಡೆತದ ಮೂಲಕವಾಗಿ ಅಂಕದ ಲಾಭ.
Sixteen thirteen. ಓಹೋ, ಮೈನಸ್ ಚೆಂಡಿನ ಲಾಭ ಈ ಭಾಗದಲ್ಲಿ ಕಾದಿ ಕುಳಿತ ಗಿಡುಗ. ಹದಿನಾಲ್ಕು ಹದಿನಾರು, ಫೋರ್ಟೀನ್ ಸಿಕ್ಸ್ಟೀನ್. ಶಾಟ್, ಅದ್ಧೂರಿ ಆಕ್ರಮಣ, ಬಲಿಷ್ಠ ತೋಳು ಸೋಮು. ಹದಿನೇಳು ಹದಿನಾಲ್ಕು. ಆನೆ ಮಲಗುವ ಜಾಗ ಬಂದಿದೆ ಕಡಿಮೆಯಲ್ಲಿ. ಆ ಜಾಗವನ್ನು ಮುಚ್ಚುವುದು ಹೇಗೆ? ಹದಿನೆಂಟು ಹದಿನಾಲ್ಕು, ನಾಲ್ಕು ಅಂಕದ ಅಂತರ ಇದೆ ಮಧ್ಯದಲ್ಲಿ. ಹದಿನೆಂಟು ಹದಿನಾಲ್ಕರ ಮೇಲೆ ಸಾಗಿ ಬರ್ತಾ ಇದೆ ಪಂದ್ಯ. ಇದು ನೆಗೆತಕ್ಕೂ ಕೂಡ ಅದ್ವಿತೀಯ ಹೊಡೆತ, ಆದರೆ ಅಮೋಘವಾದಂತ ಚೆಂಡನೆತ್ತುವಿಕೆ ಭಾಗದ ರಾಮಚಂದ್ರ. ಬಲಿಷ್ಠತೆ ಬಲೆಯ ಮೇಲೆ ಅಂಕವನ್ನ ಬಿಟ್ಟಂತ ಕಡಿಮೆ. ಹತ್ತೊಂಬತ್ತು ಹದಿನಾಲ್ಕು. ತಪ್ಪು ಮಾಡಿದ ಕಡಿಮೆ. ತಪ್ಪು ಮಾಡಿದ ಮಾತ್ರಕ್ಕೆ ನಿಮಗೆ ರಾಷ್ಟ್ರ ಪುರಸ್ಕಾರ ನೀಡಿ ಗೌರವಿಸುವ ಪದ್ಧತಿ ನಮ್ಮ ಶಿಖರದಲ್ಲಂತೂ ಇಲ್ಲ. ಇಪ್ಪತ್ತು ಹದಿನಾಲ್ಕು. ಓಹೋ, ಚಾಡ್ಬೇಕು ಕೂಡ ಅಮೋಘವಾದಂತ ಚೆಂಡನೆತ್ತುವಿಕೆಯ ರಾಮಚಂದ್ರ. ಕೊನೆಗೂ ಕೈಗೆಟುಕದ ಚೆಂಡು ಲಂಬು. ಹದಿನೈದು ಇಪ್ಪತ್ತರ ಐದಂಕದ ಸ್ಪಷ್ಟ ಮುನ್ನಡೆ ಎದುರಾಳಿಯ ಕುಜಳಿಗೆ. ಬಲಿಷ್ಠ ನಿರ್ವಹಣೆ ತಡೆ ಗೋಡೆಯ ಮೇಲಿತ್ತು. ಅಂಕಣದ ಆಚೆ ಹೋದ ಚೆಂಡು. ಹದಿನಾರು ಇಪ್ಪತ್ತು.
ಶಾಟ್, ಕೈಗೆಟುಕದ ಚೆಂಡು. ಇಪ್ಪತ್ತ ಒಂದು ಹದಿನಾರು. ಎಚ್ಚೆತ್ತುಕೊಳ್ಳಲೇಬೇಕಾದಂತಹ ಒಂದು ಅನಿವಾರ್ಯತೆ ಕಡಿಮೆಗೆ. ಬಲಿಷ್ಠ ಆಕ್ರಮಣ. ಈತ ಇಷ್ಟೊತ್ತು ಎಲ್ಲಿದ್ದ ಎನ್ನುವುದೇ ಪ್ರಶ್ನೆ. ಅದ್ವಿತೀಯ ಹೊಡೆತವನ್ನು ಸಿಡಿಸಿಕೊಂಡದ ಎದೆ ಸಂಖ್ಯೆ ಹನ್ನೆರಡು. ಹದಿನೇಳು ಇಪ್ಪತ್ತು ಒಂದು. ಹದಿನೇಳು ಇಪ್ಪತ್ತು ಒಂದರ ಮೇಲೆ ಅಂಕ ಅಭಾಗದ ಕುರುಜಳ್ಳಿಗೆ. ಇಪ್ಪತ್ತೆರಡು ಹದಿನೇಳು. ಅದ್ವಿತೀಯ ತಡೆಯನ್ನ ಹಿಡಿದುಕೊಂಡಂತಹ ಶ್ರೀಕಾಂತ ನಾಗನಿಗೂ ಕೈಕೋಳ ತೊಡಿಸಿಕೊಂಡಂತೆ. ಓಹೋ, ತನ್ನ ಹೆಡೆ ಬಿಚ್ಚಿ ನಾಗ ನರ್ತನವನ್ನ ಅಮೋಘವಾದಂತಹ ಹೊಡೆತ ಸಿಡಿಸಿಕೊಳ್ಳುವುದರ ಮೂಲಕವಾಗಿ ನಾಗ. ಹದಿನೆಂಟು ಇಪ್ಪತ್ತ ಮೂರು. ಚಾಳಿಗೆ ಸ್ಪರ್ಶ ಇಲ್ಲ. ಹತ್ತೊಂಬತ್ತು ಇಪ್ಪತ್ತ್ ಮೂರು. ಅದ್ವಿತೀಯ ಆಟದ ನಿರ್ವಹಣೆಯೊಂದಿಗೆ ತಡೆಗೋಡೆಯನ್ನು ಭೇದಿಸಿ ಒಳನು ಸುಳಿದ ಚೆಂಡು. ಇಪ್ಪತ್ನಾಲ್ಕು ಹತ್ತೊಂಬತ್ತು. ಸೆಟ್ ಪಾಯಿಂಟ್ ಅಭಾಗದ ಕುರುಜಳ್ಳಿಗೆ. ಎಸ್, ಅದ್ವಿತೀಯ ಹೊಡೆತ, ತಡೆಗೋಡೆಯನ್ನು ಭೇದಿಸಿ ಒಳನು ಸುಳಿದ ಚೆಂಡು. ಇಪ್ಪತ್ತು ಇಪ್ಪತ್ನಾಲ್ಕು. ಚಾಳಿಗೆ ಸ್ಪರ್ಶ ಎನ್ನುವ ಸೂಚನೆ. ಹದ್ದಿನ ಕಣ್ಣಿನ ಮುಂದಿನ ನಿರ್ಣಯಕ್ಕೆ ಅಂಕ. ಇಪ್ಪತ್ತೊಂದು ಇಪ್ಪತ್ತ ನಾಲ್ಕು.
ಆಕ್ರಮಣ ಬಲಿಷ್ಠವಾಗಿತ್ತು, ಚೆಂಡು ಬಲೆಯೊಳಗಡೆ ಬಿತ್ತು. ಸೋಮು ಇಪ್ಪತ್ತೆರಡು ಇಪ್ಪತ್ತ ನಾಲ್ಕರ ಮೇಲೆ ತುರ್ತು ಸಭೆಯನ್ನ ಕರೆದಿದ್ದ ಕೂಜಳ್ಳಿ. ಎದುರಾಳಿಯನ್ನ ಬೆನ್ನತ್ತಿ ಬರುತ್ತಿರುವ ಆ ಭಾಗದ ಕಡಿಮೆ ಕೇವಲ ಒಂದಕ್ಕಾದ ಬೇಡಿಕೆ ನೀಟ್ಟ ಕೂಜಳ್ಳಿ. ಸಪ್ಲೈ ಅದ್ಭುತವಾದಂತಹ ತಡೆಯ ಮೂಲಕವಾಗಿ ಸೋಮು ತಡೆಗೋಡೆಯನ್ನ ಭೇದಿಸಿ ಚೆಂಡು ಒಳ ನುಸುಳಿಸಿ ಇದರೊಂದಿಗೆ ಅಂಕವನ್ನ ಗಿಟ್ಟಿಸಿಕೊಂಡು ಮುಂದಿನ ಸುತ್ತಿನ ಪ್ರವೇಶವನ್ನ ಗಟ್ಟಿಪಡಿಸಿಕೊಂಡಂತ ಕೂಜಳ್ಳಿ. ಆದರೆ ಅಮೋಘ ಅದ್ವಿತೀಯ ಆಕರ್ಷಕ ಹೋರಾಟವನ್ನು ಕೊಟ್ಟಂತ ಕಡಿಮೆಯನ್ನು ಮರೆಯುವಂತಿಲ್ಲ. ಇದೀಗಿನ ಪಂದ್ಯಕ್ಕಾಗಿ.